ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಎಂಬತಕ್ಕಂಥ ಒಂದು ಕಮೆಂಟ್ ಮಾಡಿದ್ದಾರೆ. ಅಮ್ಮ, ನನಗೆ ಕನಸಲ್ಲಿ ಕಾಗೆ ಕಾಣಿಸ್ಕೊಂಡು ಕೈ ಹಿಡಿದು ಎಳೀತಾ ಇದೆ, ಇದರ ಅರ್ಥ ಏನು, ಇದು ಶುಭನಾ ಅಶುಭನಾ ಅಂತ ಕೇಳಿದ್ದಾರೆ. ನೀವು ಯಾವ ಜಾಗದಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಬಟ್ಟೆ ಹೇಗೆ ಹಾಕಿದ್ದೀರಾ, ಸ್ಥಾನ ಯಾವುದು, ನೀವು ಭಯ ಪಟ್ಕೊಂಡಿದ್ರೋ ಸಮಾಧಾನವಾಗಿದ್ರೋ, ಇದೆಲ್ಲ ಅಂಶಗಳನ್ನು ಕೂಡ ನೀವು ನೋಡಬೇಕಾಗತ್ತೆ. ಯಾರೇ ಮನುಷ್ಯನಿಗೆ ಈ ರೀತಿಯಾದಂಥ ಕನಸುಗಳು ಬಿದ್ದಂತಹ ಪಕ್ಷದಲ್ಲಿ ಕನಸುಗಳಲ್ಲಿ ಸೂಚನೆ ಇರ್ತವೆ. ಈ ಕಾಗೆ ಯಾವ್ಯಾವ ರೀತಿಯಾದಂಥ ಸೂಚನೆಗಳನ್ನು ಕೊಡ್ತಾವೆ ಅದ್ರ ಬಗ್ಗೆ ವಿಡಿಯೋ ಶ್ರೀದೇವಿ ಅಪರಾಜಿತ ಚಾನಲ್ನಲ್ಲಿದೆ, ಅದನ್ನು ಅವಶ್ಯವಾಗಿ ವೀಕ್ಷಿಸಿ. ಈ ಒಂದು ವಿಡಿಯೋದಲ್ಲಿ ವಿಷಯ ಏನಂದರೆ, ಅದು ಕೈ ಹಿಡಿದು ಎಳಿತಾ ಇದೆ ಅಂದರೆ ಅದು ಶುಭ ಲಕ್ಷಣವೇ ಆಗಿರುತ್ತೆ. ವಿಶೇಷವಾಗಿ ಇದ್ರ ಪಿತೃಗಳ ಸೂಚನೆ ಇರ್ತವೆ. ಒಂದು ಪಿತೃಗಳಿಗೆ ಸಂಬಂಧಪಟ್ಟಂತೆ ಆಚರಣೆ ಮಾಡಿದರೆ, ಆಹಾರವನ್ನು ಸಮರ್ಪಣೆ ಮಾಡೋದು, ಪೂಜೆಯನ್ನು ಮಾಡೋದು, ಪ್ರಾರ್ಥನೆಯನ್ನು ಮಾಡೋದು, ಅಥವಾ ದೇವಾಲಯದಲ್ಲಿ ಏನಾದರೂ ಕಾರ್ಯವನ್ನು ಮಾಡಿಸ್ತಕ್ಕಂಥದ್ದು ಹಿರಿಯರಿಗೆ, ಈ ರೀತಿಯಾದಂಥ ಆಚರಣೆಗಳನ್ನು ಮಾಡಿದರೆ ಅವರಿಗೆ ಸಮಾಧಾನ ಸಂತೋಷ ಇದ್ರೂ ಕೂಡ ಆ ಕಾಗೆಯ ರೂಪದಲ್ಲಿ ಕೈ ಹಿಡಿದು ಹಿಂಗೆ ಕರೆದಂತೆ ಆಗ್ತಕ್ಕಂಥದ್ದು, ಅಥವಾ ಕೈ ಹಿಡಿದು ಕರೆದಂತೆ ಅಲ್ಲ, ಕೈ ಹಿಡಿದು ಈ ಕಡೆ ಎಳ್ದಂತೆ ಆಗತ್ತೆ ಅಂತ ಹೇಳಿದ್ರಲ್ಲ, ಅದೆಲ್ಲ ಕೂಡ ಒಂದು ಶುಭ ಸೂಚನೆ ಆಗಿರುತ್ತೆ. ಆದರೆ ನಿಮ್ಮ ಸನ್ನಿವೇಶ ನೋಡ್ಕೊಳ್ಳಿ, ನೀವು ಬಟ್ಟೆ ಹೇಗೆ ಹಾಕಿದ್ದೀರಾ, ಆ ಸಂದರ್ಭದಲ್ಲಿ ಕತ್ಲೆ ಇದೆಯಾ, ನೀರಿದೆಯಾ, ಬೆಂಕಿ ಇದೆಯೋ, ಅಥವಾ ಯಾವ್ದಾದ್ರು ಕಾಡೋ ಅಥವಾ ಸ್ಮಶಾನನೋ, ಯಾವ ಜಾಗಗಳಿದ್ದಾವೆ ಅದನ್ನು ವಿಶೇಷವಾಗಿ ಗಮನಿಸಬೇಕು. ಸ್ಥಳಗಳ ಮೇಲೆ ನಿರ್ಧಾರಿತವಾಗುತ್ತೆ. ಆದರೆ ಮನೆ ಆಗಿರ್ಬೋದು, ಒಳ್ಳೆ ಜಾಗಗಳಾಗಿದ್ದಂಥ ಪಕ್ಷದಲ್ಲಿ ಅದು ಶುಭ ಲಕ್ಷಣವನ್ನು ಸೂಚಿಸುತ್ತೆ. ಅಥವಾ ಒಳ್ಳೆ ಜಾಗಗಳಲ್ಲ, ಅಲ್ಲಿ ಒಂದು ರೀತಿಯಾಗಿ ಭಯ ಇತ್ತು, ಆತಂಕ ಉಂಟು ಮಾಡ್ತಾ ಇತ್ತು, ಅಥವಾ ಸಮಸ್ಯೆಗಳಿತ್ತು, ಈ ರೀತಿಯಾದ ಒಂದು ಚಿತ್ರ ವಿಚಿತ್ರ ಸ್ಥಿತಿಯಲ್ಲಿತ್ತು, ಆ ಸಂದರ್ಭದಲ್ಲಿ ಕಾಗೆ ಎಳಿತಾ ಇದೆ ಅಂದರೆ ಏನೋ ಸಮಸ್ಯೆ ಆಗುತ್ತೆ, ಅದರಿಂದ ನೀ ಎಚ್ಚರಿಕೆಯಿಂದ ಇರಬೇಕು ಎಂಬತಕ್ಕಂಥ ಸೂಚನೆಯನ್ನು ಕೊಟ್ಟಂಥದ್ದು ಆಗಿರುತ್ತೆ. ತಂತ್ರ ಮಂತ್ರ ಮಾಡೋದಾಗಿರ್ಬೋದು, ಯಾರಾದರೂ ತೊಂದರೆ ಕೊಡೋದಾಗಿರ್ಬೋದು, ಗಲಾಟೆ ಮಾಡೋದಾಗಿರ್ಬೋದು, ಈ ರೀತಿ ಸೂಚನೆಗಳು ಕೂಡ ಇರ್ತವೆ. ಸ್ಥಳಗಳು ವಿಚಿತ್ರವಾಗಿ ಇದ್ದಂಥ ಪಕ್ಷದಲ್ಲಿ, ಅಶುಚಿತ್ವದಿಂದ ಇದ್ದರೆ ಈ ರೀತಿಯಾದಂಥ ಸೂಚನೆಗಳು ಹಾನಿಕಾರಕವಾಗಿರುತ್ತೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ಶುಭ ಸಂಕೇತವೇ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಶ್ರೀದೇವಿ ಅಪರಾಜಿತ ಚಾನಲ್ ಕೂಡ ವೀಕ್ಷಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧೂಪದ ಪೌಡರು ಇತ್ಯಾದಿ ಮಾಹಿತಿಗೆ ಸಂಬಂಧಪಟ್ಟಂತೆ ಶ್ರೀದೇವಿ ಅಪರಾಜಿತ ಚಾನಲ್ನ ವಿಡಿಯೋ ಅಂತಿಮ ಭಾಗವನ್ನು ನೋಡಿದ್ರೆ ನಿಮಗೆ ಮಾಹಿತಿ ಲಭ್ಯ ಆಗುತ್ತೆ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.